ಸಿದ್ದರಾಮಯ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳನ್ನ ಬಿಟ್ಟಿ ಭಾಗ್ಯ ಎಂದು ಅಪಮಾನ ಮಾಡುವವರಲ್ಲಿ ದೊಡ್ಡದೊಂದು ಸಂಖ್ಯೆ Dakshina kannada ಜಿಲ್ಲೆಯಲ್ಲಿ ಇರುವಂಥದ್ದು. bjp ಭಾಷೆಯಲ್ಲಿ ಮಾತನಾಡುವ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಗ್ಯಾರಂಟಿ ಯೋಜನೆಯನ್ನ ತಮಾಷೆ ಮಾಡ್ತಾ ಇರ್ತಾರೆ, ಖಜಾನೆ ಲೂಟಿ ಲೂಟಿ ಅಂತ ಹೇಳ್ತಾ ಇರ್ತಾರೆ. ಆದರೆ Dakshina kannada ಜಿಲ್ಲೆಯಲ್ಲಿ ಶೇಕಡ ತೊಂಬತ್ತೈದರಷ್ಟು ಮಂದಿ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ ಎಂಬುದನ್ನ ಸ್ವತಃ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾ ಅಧ್ಯಕ್ಷ ಭರತ್ ಮುಂಡೋಡಿ ಮಾಹಿತಿಯನ್ನ ನೀಡಿದ್ದಾರೆ. ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ಶಕ್ತಿ ಯೋಜನೆ, ಮಾಸಿಕ ಎರಡು ಸಾವಿರ ರೂಪಾಯಿ ನೀಡುವ ಗೃಹಲಕ್ಷ್ಮಿ ಯೋಜನೆ, ಉಚಿತ ವಿದ್ಯುತ್ ನೀಡುವ ಗೃಹಜ್ಯೋತಿ ಯೋಜನೆ Dakshina kannada ಜಿಲ್ಲೆಯಲ್ಲಿ ಅತ್ಯಂತ ಸಕ್ಸಸ್ ಆಗಿದೆ ಎಂದವರು ಹೇಳಿದ್ದಾರೆ. ಒಂದು ಕಡೆ bjp ನಾಯಕರು ಮತ್ತು ಕಾರ್ಯಕರ್ತರು ಗ್ಯಾರಂಟಿ ಯೋಜನೆಯನ್ನ ಬಿಟ್ಟಿ ಭಾಗ್ಯ ಎನ್ನುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಈ ಅಬ್ಬರ ಇನ್ನೂ ನಿಂತಿಲ್ಲ. ಆದ್ರೆ ಅವರದೇ ಮನೆಯ ತಾಯಂದಿರು ಮಾಸಿಕ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ ಎಂಬುದು ಭರತ್ ಮುಂಡೋಡಿಯವರ ಮಾತಿನಿಂದ ದೃಢ ಆಗ್ತದೆ. ಉಚಿತ ಬಸ್ ಪ್ರಯಾಣದಲ್ಲೂ Dakshina kannada ಜಿಲ್ಲೆಯ ಶೇಕಡಾ ತೊಂಬತ್ತೈದರಷ್ಟು ಮಂದಿ ಫಲಾನುಭವಿಗಳಾಗಿದ್ದಾರೆ ಎಂದರೆ bjp ಬೆಂಬಲಿಗರ ಮನೆಯವರು ಈ ಯೋಜನೆಯ ದೊಡ್ಡ ಮಟ್ಟದ ಫಲಾನುಭವಿಗಳಾಗಿದ್ದಾರೆ ಎಂದೇ ಅರ್ಥ. ಗೃಹಜ್ಯೋತಿ ಯೋಜನೆಯ ಮೂಲಕ ಉಚಿತ ವಿದ್ಯುತ್ತನ್ನ ಇವರು ಅನುಭವಿಸ್ತಾ ಇದ್ದಾರೆ ಎಂಬುದು ಕೂಡ ಇದು ಸೂಚಿಸುತ್ತದೆ. ಒಂದು ವೇಳೆ ಇದು ಬಿಟ್ಟಿ ಭಾಗ್ಯ ಎಂದಾದರೆ Dakshina kannada ಜಿಲ್ಲೆಯ bjp ಬೆಂಬಲಿಗರು ಇದನ್ನ ತಿರಸ್ಕಾರ ಮಾಡುವ ಮೂಲಕ ಸವಾಲು ಹಾಕಬೇಕು. ನಮ್ಮ ಮನೆಯ ಯಾರು ಯಾವುದೇ ಗ್ಯಾರಂಟಿಯ ಫಲಾನುಭವಿಗಳಲ್ಲ ಎಂದು ಸಾರ್ವಜನಿಕವಾಗಿ ಘೋಷಣೆ ಮಾಡಬೇಕು. ಆ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ಎಲ್ಲಾ ದಾಖಲೆಗಳನ್ನ ರಿಲೀಸ್ ಮಾಡಬಹುದು. ಈ ಮೂಲಕ ತಾವು ಖಜಾನೆ ಲೂಟಿ ಕಾರ್ಯಕ್ರಮದಲ್ಲಿ ಭಾಗಿಯಾಗುವುದಿಲ್ಲ ಎಂದು ಘೋಷಣೆ ಮಾಡಿಕೊಳ್ಳಬಹುದು. ಆದರೆ ಗ್ಯಾರಂಟಿ ಯೋಜನೆಯ ಸಂಪೂರ್ಣ ಫಲಾನುಭವಿಗಳಾಗಿದ್ದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಮಾಧ್ಯಮಗಳ ಮುಂದೆ ಗ್ಯಾರಂಟಿ ಯೋಜನೆಯನ್ನ ಬಿಟ್ಟಿ ಭಾಗ್ಯ ಎಂದು ಹೇಳಿದರೆ ಅದು ಹಿಪಾಕ್ರಸಿ ಆಗುತ್ತದೆ. ಭರತ್ ಮುಂಡೋಡಿಯವರ ಮಾಹಿತಿ ಒಂದು ವೇಳೆ ತಪ್ಪಾಗಿದ್ರೆ ಅದನ್ನ bjp ಪಕ್ಷದವರು ಸಾರ್ವಜನಿಕವಾಗಿ ಹಂಚಿಕೊಳ್ಳಲಿ. ತಮ್ಮವರು ಈ ಗ್ಯಾರಂಟಿ ಯೋಜನೆಯನ್ನ ತಿರಸ್ಕಾರ ಮಾಡಿದ್ದಾರೆ ಎಂದು ದಾಖಲೆ ಸಹಿತ ಸಾರ್ವಜನಿಕರ ಗಮನಕ್ಕೆ ತರಲಿ. ಆ ಮೂಲಕ ತಾವು ಸಿದ್ಧಾಂತಕ್ಕೆ ಬದ್ಧರು ಎಂಬುದನ್ನ ಸಾಬೀತುಪಡಿಸಲಿ. News bureau, Sanmarga news.